Congress guarantee ಯೋಜನೆ ಬಗ್ಗೆ ಮಾಧ್ಯಮ ಮಿತ್ರರು ಕೇಳಿದ ಪ್ರಶ್ನೆಗೆ ಸಚಿವ ಮಧು ಬಂಗಾರಪ್ಪನವರು ಉತ್ತರಿಸಿ, ಶೇಕಡ ಮೂವತ್ತರಷ್ಟು ಬಿಜೆಪಿ ಕುಟುಂಬಗಳು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಎಂದು ತಿಳಿಸಿದರು.
ಇವತ್ತು ಬಿಜೆಪಿಯವರು ಏನಾದ್ರು ತರ್ಟಿ ಫೈವ್ ಪರ್ಸೆಂಟ್ ಓಟನ್ನು ತಗೊಂಡಿದ್ದಾರೆ ಅಂದರೆ ತರ್ಟಿ ಫೈವ್ ಪರ್ಸೆಂಟ್ ನೀವು ಮಾಧ್ಯಮದವರು ಇದನ್ನ ಹಾಕಬೇಕು. ಮೂವತ್ತೈದು ಪರ್ಸೆಂಟಲ್ಲಿ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟು ಬಿಜೆಪಿಯ ಕಾರ್ಯಕರ್ತರು ಮುಖಂಡರು ಏನಾರು ಅವ್ರ ಹೊಟ್ಟೆಪಾಡಿಗೆ ಜೀವನ ಮಾಡ್ತಾ ಇದ್ದಾರೆ, ಸುಖವಾಗಿದ್ದಾರೆ ಅಂತ ಹೇಳಿದ್ರೆ, ಅವ್ರ ಮನೇಲಿ ಫ್ರೀ ಕರೆಂಟ್ ಬರ್ತಾ ಇದೆ ಅಂದರೆ, ಅವ್ರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಂದರೆ, ಅವ್ರ ಹೆಣ್ಮಕ್ಳು ಬಸ್ಸಲ್ಲಿ ಏನಾದ್ರು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನೂ ಐದು ಕೆ ಜಿ ಹೆಚ್ಚು ಬರ್ತಾ ಇದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ನಾ ಭಿಕ್ಷೆ ಅಂತ ಹೇಳೋದಿಲ್ಲ. ಯಾಕೆಂದ್ರೆ ಅವ್ರು ಬಂದು ನಾ ಮಾಡಿದೆ ನಾ ಮಾಡಿದೆ ನಾ ಮಾಡಿದೆ ಅಂತಾರೆ. ನೋ, ನಾವೇನೂ ಮಾಡಲಿಲ್ಲ. ಈ ರಾಜ್ಯದ ಜನರ ಬೆವರು ಸುರಿಸಿ ಏನ್ ಟ್ಯಾಕ್ಸ್ ಕಲೆಕ್ಟ್ ಮಾಡಿರ್ತೀವಿ, ಆ ಟ್ಯಾಕ್ಸ್ ಅನ್ನ ಮತ್ತೆ ಅವ್ರ ಮಡಿಲಿಗೆ ಈ ಕಾರ್ಯಕ್ರಮದ ಮೂಲಕ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದೊಂದು ಬಿಟ್ರೆ ಈ ಧ್ವನಿ ಮೇಲೆನೆ, ಈ ವಿಶ್ವಾಸದ ಮೇಲೆ ನಾವು ಮತ ಕೇಳ್ತೀವಿ.